ಅಣ್ಣ ರೇಟ್ ಏಟ್ ಹೇಳಿರಿ ಇವಕ್ಕೆ?
1.10 ಹೇಳ್ತೀವಿ ರೀ.
1,10,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.5 ಬಂದು ಬರ್ತೀವಿ.
1,05,000 ಬಂದ್ರೆ ಬಿಡ್ತೀರಿ. ಬಾಯ್ಲ್ ಹೆಂಗದವ್ರಿ?
ಹೊಸಬಾಯಿ
ಹೊಸ ಬಾಯ್ ಅಲ್ರಿ? ಹ್ಞೂ. ಸ್ವಲ್ಪ ಮೊಬೈಲ್ ನಂಬರ್ ತಿಳಿಸ್ರಿ.
ಅದ ನಂದ ಹೇಳ್ರಿ.
29 79 75 27 61 96.
79 75 ರೀ, 26 27 ರೀ, 61 ರೀ, 96.
ಸರಿ ರೀ. ನಿಮ್ದು?
ಹೇಳ್ರಿ.
ಹ್ಞೂ ರೀ.
6 3 ರೀ.
6 3 6 2 5 6
ಹೊಳ್ಳಿ 6 2 ರೀ. 5 6 7 5 ರೀ.
7 5 0 7.
07.
ಹಾಂ, ಯಾವ ಅಂದ್ರಲ್ಲ?
ದಾಣ.
ಡಾನ್ಸೂರ್ ರೀ.
ದಾನ್ಸೂರು. ಹ್ಞೂ ರೀ.
ಬಾದಾಮಿ ತಾಲೂಕು ಡಾಣಾಕ್ಸೂರು.
ಬಾದಾಮಿ ತಾಲೂಕು. ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ?
ಹಾಂ, ಕಾಯ್
ಕಾಯ್
ಹಾಂ, ಸರಿ ರೀ. ಅಣ್ಣ, ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ, ವೀಕ್ಷಣೆ ಮಾಡಿರಿ.
ಹಾಂ ರೀ,
ಗದಗ ಜಾನುವಾರು ಮಾರ್ಕೆಟಿಂದು ಬರ್ತೈತೆ ರೀ.
ನಿಮ್ದು ಯೂಟ್ಯೂಬ್ನಾಗ ಏನಂತ
ಹ್ಞೂ ರೀ.
ಬರ್ತಾವ್ರಿ.
ಹೆಸರು?
ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತ ನೋಡ್ರಿ. ಗದಗ ಜಾನುವಾರು
ಗದಗ
ಗದಗ
ಮಾರ್ಕೆಟ್ ಅಂತಂದ್ರೆ ಬರ್ತೈತಿ.
ಬರ್ತಾಳ್ರಿ, ಕಾಯಂ ಬರ್ತ
ಹ್ಞೂ ರೀ, ಹ್ಞೂ ರೀ, ಹಾಂ ರೀ, ಸರಿ ರೀ.
ಬರ್ತಾವ್ರಿ.
ಹ್ಞೂ ರೀ, ಹ್ಞೂ ರೀ.
ನಮ್ಮ ಕಡೆ ಬರ್ತ.
ಜಾಲಿಹಾಳ್ ಮಾರ್ಕೆಟ್ ಅಲ್ರಿ ಇದು?
ಹಾಂ
ಹಾಂ, ಜಾಯ
ಹ್ಞೂ ರೀ.
ಬಾದಾಮಿ ತಾಲೂಕು ಜಾಲಿಹಾಳ ಮಾರ್ಕೆಟ್.
ಪ್ರತಿ ಬುಧವಾರಕ್ಕೊಮ್ಮೆ ನಡೀತೈತಲ್ಲ ರೀ?
ಹಾಂ.
ಹ್ಞೂ ರೀ, ಸರಿ. ಅಣ್ಣಾರ, ಯಾವ್ರು ದೂರ ಇವು? ದಾನ್ಸೂರು. ವ್ಯಾಪಾರಗಾರ ರೈತರು ರೀ? ವ್ಯಾಪಾರಗಾರ ರೀ. ಏನು ರೇಟ್ ಹೇಳ್ರಿ ನಮ್ಗೆ? 1,20,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? 1,10,000 ಬಂದ್ರೆ ಕೊಡ್ತೀರಿ. ಹ್ಞೂ ರೀ. ಬಾಯ್ಲೆ ರೀ? ಹೊಸ ಬಾಯ್. ಹ್ಞೂ ರೀ. ಒಂದು ಜೊತೆ ಅದಾವ, ಎರಡು ಜೊತೆ ಅದಾವ ರೀ? ಹೌದು, ಎರಡು ಜೊತೆ ಅದಾವ. ಇದಕ್ಕೇನು ಹೇಳಿರಿ? 1,10,000. ಸ್ವಲ್ಪ ವ್ಯವಸ್ಥೆ 1.10 ಅಲ್ರಿ? ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಇವನ್ನ? 1,05,000 ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗದವ್ರಿ ಇವು?
ಬಾಯ್ ಮಾಡ್ಯಾರ.
ಬಾಯ್ ಮಾಡ್ಯಾವಲ್ರಿ. ಹಾಂ, ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಎಲ್ಲಿಂದ?
ಮೊಬೈಲ್ ನಂಬರ್ ಹೇಳ್ರಿ. ಹೇಳ್ರಿ.
ನಾನು ಬಾಯ್ಪಟ್ ಇಲ್ರಿ ಅದು.
ಹ್ಞೂ ರೀ, ಹೇಳ್ರಿ, ಸ್ವಲ್ಪ ಹೇಳ್ರಿ, ನಾ ಮಾಡ್ಕೊತಿರ್ತೀನಿ. ಹೌದು ರೀ. ತೆಗೀರಿ ತೆಗೀರಿ, ಸ್ವಲ್ಪ ಮೊಬೈಲ್ ನಂಬರ್ ತೆಗೀರಿ. ಇದು ಜಾಲಿಹಾಳ್ ಮಾರ್ಕೆಟ್ ಪ್ರತಿ ಬುಧವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಹತ್ತುಗಳು ಬರ್ತವೆ ಇಲ್ಲಿ. ನಮ್ಮ ಅಮೃತ್ ಮಹಲ್ ಬರ್ತೈತಿ, ಕಿಲಾರಿ ಬರ್ತೈತಿ, ಜವಾರಿ ಬರ್ತೈತಿ, ಆಕಳ ಸಂತೆ ನಡಿತೈತಿ. ಹೇಳ್ರಿ ನನ್ನ ನಂಬರ್ ಹೇಳ್ರಿ.
ಹೇಳ್ರಿ, ಅಲ್ಲಿ ಫೋನ್ಯಾಗ ತಕೊಂಡ್ ಹೇಳ್ತೇನೆ.
ಹೌದ್ರಿ? ಹ್ಞೂ ರೀ.
ಪ್ರತಿ ಬುಧವಾರಕ್ಕೊಮ್ಮೆ ನಡೀತೈತಲ್ರಿ ಇದು ಮಾರ್ಕೆಟ್? ಹಾಂ, ಎಲ್ಲ ಥರದ ದನಗಳು ಬರ್ತೈತ್ರಿ ಇಲ್ಲಿ. ಜವಾರಿ ಬರುತ್ತೆ, ಕಿಲಾರಿ ಬರ್ತೈತಿ, ಅಮೃತ್ ಮಹಲ್ ಬರ್ತೈತಿ ರೀ, ಹಳ್ಳಿಕಾರ್ ಬರ್ತೈತಿ. ಹ್ಞೂ ರೀ. ಕುರಿ ಸಂತಿನೂ ನಡೀತೈತಲ್ರಿ? ಹ್ಞೂ ರೀ. ಇದು ಜಾಲಿಹಾಳ್ ಮಾರ್ಕೆಟ್. ಇಲ್ಲಿ ಜಾಸ್ತಿ ಕಿಲಾರಿ ಜಾತಿ ಜನಗಳು ಬರ್ತವು. ಹಾಗೂ ನಮ್ಮ ಅಮೃತ್ ಮಹಲ್ ಬರ್ತೈತಿ. ಹೆಚ್ಚಾನೆಚ್ಚು ಸೇರೋದು ಕಿಲಾರಿ ಜಾತಿ ದನಗಳು ಸೇರ್ತವು. ರೈತರ ವ್ಯಾಪಾರ ಚಲೋ ಐತಿ ಇಲ್ಲಿ. ಅಣ್ಣಾರ ನಮಸ್ಕಾರ ರೀ. ನಮಸ್ಕಾರ ಅಣ್ಣಾರ. ಯಾವ್ರದ್ದು ರೀ ಇವು?
ಮೊನ್ನೆ ರೀ.
ಮೊನ್ನೆ ರೀ. ಏನು ರೇಟಿಗೆ ವ್ಯಾಪಾರ ಅದಾವ ರೀ ಇವು?
1.15 ರೀ.
1,15,000.
ಹಾಂ ರೀ.
ಬಾಯ್ಲೆ ರೀ?
ಬಾಯ್ಲೆ ಬಾಯ್ ಮಾಡ್ಯಾವ್ರಿ ಈಗ.
ಬಾಯ್ ಮಾಡಿ ಒಂದು 2 ವರ್ಷದ ಹೋದವ್ರಿ.
2 ವರ್ಷದ ಆಗ್ಯಾವ್ರಿ.
2 ವರ್ಷದ ಹೋದವ್ರಿ. ಹಾಂ, ಹ್ಞೂ ರೀ.
2 ವರ್ಷದ ಆಗ್ಯಾವ.
ಹಾಂ, 1,15,000 ಕೊಟ್ರಿ ಅಲ್ರಿ?
1,15,000.
ಯಾವ್ರಿಗೆ ಕೊಟ್ರಿ ವ್ಯಾಪಾರ?
ಇವು ಕ್ಯಾರಿಗೆ, ಇವು ದೇಶ ಕೆಂಪು.
ದೇಶ ಕ್ಯಾಂಪ್ನವ್ರು ತೊಗೊಂಡ್ರಿ. ನೀವು ತೊಗೊಂಡ್ರಿ ಅಣ್ಣ?
ಹಾಂ, ನಾವು ತೊಗೊಂಡಿವಿ.
ಹೌದ್ರಿ, ಹೌದು ರೀ, ಹೌದು.
ಅವ್ರು ಕೊಟ್ಟವ್ರು, ನಾವು
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ. ಒಟ್ಟು
ಕೊಟ್ಟವ್ರ ತೊಗೊಂಡದ.
ಕೊಟ್ಟಾರದು ಹೇಳ್ರಿ.
ಕೊಟ್ಟವ್ರ ಹೇಳ್ರಿ.
8722529128. ಹ್ಞೂ ರೀ.
ತೊಗೊಂಡಾರ.
ವ್ಯಾಪಾರಗಾರ ಮನೆ ಮಾರಿಗಿರಿ ನೀವು?
ಏ, ವ್ಯಾಪಾರಸ್ಥರು.
ನೀವು ವ್ಯಾಪಾರ ಮನೆ ಮಾರಿ ರೈತರಲ್ರಿ? ಹಾಂ, ಸರಿ ರೀ. ನೀವು ತೊಗೊಂಡ್ರಣ್ಣ? ಹಾಂ. ನಿಮ್ಮ ಮೊಬೈಲ್ ನಂಬರ್ ರೀ? 93 53 88 62 29. ದೇಸಾಯಿ ಕ್ಯಾಂಪ್ ಅಲ್ರಿ?
ಹಾಂ, ದೇಶ ಕೆಂಪು.
ಹಾಂ ರೀ, ಸರಿ. ಅಷ್ಟೇ ಇರಲಿ. ಜಾಲಿಹಾಳ್ ಮಾರ್ಕೆಟ್ ಅಲ್ರಿ ಇದು?
ಹಾಂ, ಜಾಳ ಮಾರ್ಕೆಟ್.
ಹ್ಞೂ ರೀ, ಸರಿ ರೀ. ಜಾಲಿಹಾಳ್ ಮಾರ್ಕೆಟ್ ಪ್ರತಿ ಬುಧವಾರಕ್ಕೊಮ್ಮೆ ಇರ್ತೈತಿ. ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಜಾನುವಾರುಗಳು ಕೂಡ್ಯಾವು. ಪ್ರತಿ ಬುಧವಾರಕ್ಕೊಮ್ಮೆ ಒಳ್ಳೆ ಒಳ್ಳೆ ಎತ್ತುಗಳು ಬಂದವು. ಇಲ್ಲಿ ಹೆಚ್ಚಾನ ಹೆಚ್ಚು ಸ್ವಲ್ಪ ಕಿಲಾರಿ ಜಾತಿಗೆ ಸೇರ್ತಕ್ಕಂಥ ಎತ್ತುಗಳು ಬರ್ತವು. ಕಿಲಾರಿ ಬರ್ತವು, ಜವಾರಿ ಬರ್ತವು, ಅಮೃತ್ ಮಹಲ್ ಬರ್ತವು.
ವಿಡಿಯೋ ಮಾಡಿ ಹಾಕ್ತಾರೆ, ನೀನು ಫೋನ್ಯಾಗ ಬರೋದು ಬೇಡ.
ಅಣ್ಣಾರ ಏನು ರೇಟ್ ಹೇಳಿರಿ ಇವಕ್ಕೆ?
ಹೇಳಪ್ಪ.
ಇವಕ್ರಿ 62 ಹೇಳಿ.
ಹ್ಞೂ ರೀ, 62. ಎಷ್ಟು ವರ್ಷದ್ದು ಅದಾವ ರೀ ಇವು?
ಒಂದು 1.5 ವರ್ಷದ ಅದಾವ.
1.5 ವರ್ಷದ್ದು ಅದಾವಲ್ಲ ರೀ. ಮನೆ ಮಾರಿಗೆ ರೀ, ಏನು ವ್ಯಾಪಾರಗಾರ?
ಮನೆ ಮೇಲೆ
ಮನೆ ಮಾರಿಗೆ ಅಲ್ರಿ. ರೇಟ್ ರೀ?
62.
62. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
9900 670526.
9900
0526.
670526. ಹ್ಞೂ ರೀ. ಜಾಳ ಮಾರ್ಕೆಟ್ ಅಲ್ರಿ ಇದು?
ಹ್ಞೂ ರೀ.
ಹ್ಞೂ ರೀ. ಪ್ರತಿ ಬುಧವಾರಕ್ಕೊಮ್ಮೆ ನಡೀತೈತೆ ರೀ.
ಹ್ಞೂ ರೀ.
ಹ್ಞೂ ರೀ. ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತಂದು ವೀಕ್ಷಣೆ ಮಾಡಿರಿ.
ಹ್ಞೂ ರೀ. ಆಯ್ತು.
ಹ್ಞೂ ರೀ.
ಬರ್ರಿ.
ಏನ್ ತಿರ್ಗಾಡಿದಿ? ಎತ್ನ ಏನು ಇದ್ದು ಉಸುರು ಹೇಳ್ತಾರೆ.
ಇದು ಯಾವ ಜಾತಿ ಬರ್ತೀರಿ?
ಜವಾರಿ ಲೆಕ್ಕಕ್ಕೆ ಐತಿ.
ಜವಾರಿ ಲೆಕ್ಕ. ಜವಾರಿ ಸ್ವಲ್ಪ ಇದು ಕಿಲಾರಿ ಕ್ರಾಸ್. ಹ್ಞೂ ರೀ. ಹ್ಞೂ ರೀ, ಮಿಕ್ಸ್ ಐತಲ್ಲ ರೀ. ಅಣ್ಣ ನಮಸ್ಕಾರ ರೀ. ಯಾವ ಏನಾರ ಇದು?
ಕೊತ್ಬಾಡ್ರಿ.
ಕೊತ್ತಬಾಳಿಂದ ಬಂದಿರಿ ಜಾಲಿಹಾಳ್ ಸಂತಿಗೆ ರೀ. ಏನು ರೇಟ್ ಹೇಳಿರಿ ಇವಾಗ?
85 ಹೇಳಿ.
85,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಟ್ಟು 80 ಆದ್ರೆ ಕೊಡ್ತೀವಿ.
80 ಕೊಡ್ತೀರಿ. ವ್ಯಾಪಾರಗಾರ ಏನ್ರಿ ಮನೆ ಮಾರಿಗೆ ರೀ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರಲ್ರಿ. ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9980831289.
9980831289. ಕಾಯಂ ಇರ್ತಾವಲ್ರ ನಿಮ್ಮ ಹತ್ರ? ಜವಾರಿ ಎತ್ತುಗಳು ಇರ್ತಾವು, ಸೀಮೆ ಇರ್ತಾವು, ಕಿಲಾರಿ ಇರ್ತಾವು.
ಕಿಲಾರಿ.
ಹ್ಞೂ ರೀ. ಎಲ್ಲ ಎಲ್ಲ ಥರದ ಎತ್ತುಗಳು ಇರ್ತಾವೆ. ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ ನಿಮ್ಗೆ. ಹಾಂ ಸರಿ. ಬಾಯ್ಲಿ ಹೆಂಗದವ್ರಿ ಇವು?
ಈಗ ಹೊಸಬಾಯಿ ರೀ.
ಹೊಸಬಾಯಿ ಅಲ್ರಿ? ಹ್ಞೂ ರೀ. ಎರಡು ಕಡೆ ಅದಾವ್ರಿ, ಒಂದು ಸೈಡ್ ಇದಾವ?
ಎರಡು ಸೈಡ್ ಅದ.
ಎರಡು ಸೈಡ್ ಅದಾವಲ್ರಿ. ಅಣ್ಣಾರ ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ಕಾರ ರೀ ಅಪ್ಪ.
ಜಾಲಿಹಾಳ್ ಮಾರ್ಕೆಟ್ ರೀ ಇದು.
ಹಾಂ, ಜಾಳ್ಯಾಡ್ರಿ.
ಏನು ರೇಟ್ ಹೇಳಿರಿ?
1.60.
1,60,000. ಸ್ವಲ್ಪ ಮಾರ್ಕೆಟ್ ಕಮ್ಮಿ ಐತಿ ನೋಡಿ ಹೇಳ್ರಿ.
ಹ್ಞೂ ರೀ.
ಹ್ಞೂ, ಫೈನಲ್ ಎಷ್ಟು ಕೊಡ್ತೀರಿ?
ಫೈನಲ್ ರೀ 1.36 ರೀ.
ಹ್ಞೂ ರೀ. 1.36 ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ?
ಕಡಿಯಲ್ಲ ಅದಾವ್ರಿ.
ಕಡಿಯಲ್ಲ ರೀ?
ಹ್ಞೂ ರೀ.
ಹ್ಞೂ ರೀ. ಮೊಬೈಲ್ ನಂಬರ್ ಹೇಳ್ರಿ ಒಟ್ಟ.
89
89 04 28 07 22. ಸರಿ ರೀ.
ಎಷ್ಟು?
ಊರ್ದು ರೀ ಇವು?
ಹಿರೇಮಿಗಿರಿ ಇವು.
ಹಿರೇಮ್ಯಾಗ್ಯಾರ ಇವು.
ಹ್ಞೂ.
ವ್ಯಾಪಾರ ಆದವು ರೀ?
ಆಗ್ಯಾವ ರೀ.
ಏನು ರೇಟಿಗೆ ಆದವು ರೀ ಇವು?
90,000 ಆಗ್ಯಾವ ರೀ.
90,000. ಬಾಯ್ಲ ಏನು ಅದಾವ ರೀ ಇವು?
ಏ ಬಾಯ್ಗುಡ್ ಬರಲ್ಲ.
ಬಾಯ್ಗೂಡೆ. ಒಂದು ವರ್ಷ 2 ವರ್ಷ ಆಗ್ಯಾವನ್ರಿ?
ಹಾಂ, ಒಂದು ವರ್ಷ ಆಗೈತೆ ರೀ.
ಹಾಂ, ಒಂದು ವರ್ಷ ಆಗೈತಲ್ಲ ರೀ. ನಿಮ್ಮ ಮನೆ ಮಾರಿಗೆ ಅಂದ್ರಲ್ಲ, ನಿಮ್ಮ ಹತ್ರ ಇರ್ತಾವನ್ರಿ ಮತ್ತೆ?
ಮನೆ ರೀ. ಇಲ್ಲ ರೀ, ಇಲ್ಲ.
ಇಲ್ಲ ಅಲ್ರಿ. ಹಾಂ ಹಾಂ ಸರಿ ರೀ. ತಮ್ಮ ಹೆಸರು ರೀ?
ಉಮೇಶ್ ಅಂಗಡಿ ರೀ.
ಉಮೇಶ್ ಅಂಗಡಿ. 9,000ಕ್ಕೆ ಆಗ್ಯಾವಂದ್ರಿ ಅಲ್ರಿ?
ಹಾಂ ರೀ.
ಹ್ಞೂ ರೀ. ಎಲ್ಲಿ ಯಾರಿಗೆ ಅದು ರೀ ವ್ಯಾಪಾರ?
ಅಮ್ಮಿಂಗಡದಾರ ರೀ.
ಹಾಂ, ಅಮ್ಮಿಂಗಡದವ್ರಿಗೆ ಆಗ್ಯಾವ ರೀ. ಹಾಂ, ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ, ವೀಕ್ಷಣೆ ಮಾಡಿರಿ. ನಾ ಆಗಿಲ್ಲಲ್ರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಇದು ಜಾಲಿಹಾಳ್ ಮಾರ್ಕೆಟ್ ಅಲ್ರಿ?
ಹೌದು ಹೌದ್ರಿ.
ಹಾಂ, ಎತ್ತುಗಳು ಚಲೋ ಕೊಡ್ತಾವಲ್ರಿ?
ಚಲೋ ಕೊಡುದ್ರಿ ಎತ್ತುಗಳು.
ಹ್ಞೂ ರೀ, ಹಾಂ ರೀ.
ಆದ್ರ ಸ್ವಲ್ಪ ಸೀಜನ್ ರೀ ಈಗ.
ಹಾಂ, ಸೀಸನ್. ಹಾಂ, ಸೀಸನ್ ಒಳಗೆ ಚಲೋ ಕೊಡ್ತಾವ್ರಿ.
ಸೀಜನ್ ಚಲೋ ಕೊಡ್ರಿ ಈಗ. ಸೀಜನ್ ಕಮ್ಮಿ ಐತಿ, ಶ್ರಾವಣ ವ್ಯಾಪಾರ ಸ್ವಲ್ಪ ಕಮ್ಮಿ ಬರ್ತದ್ರಿ ಈಗ.
ಹಾಂ ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ. ರೈತರಲ್ಲ ನೀವು?
ಹೌದು, ರೈತ ರೈತ.
ಹಾಂ ರೀ, ಹಾಂ ರೀ. ಒಳ್ಳೆ ಮಾರ್ಕೆಟ್ ಐತಲ್ರಿ ಇದು?
ಹಾಂ, ಒಳ್ಳೆ ಮಾರ್ಕೆಟ್ ಐತ್ರಿ, ಒಳ್ಳೆ ಮಾರ್ಕೆಟ್.
ಹಾಂ ರೀ, ಹಾಂ ರೀ. ಸರಿ ರೀ. ಆ ಮೊಬೈಲ್ ನಂಬರ್ ರೀ?
ನಂಬರ್ ಹೇಳ್ರಿ.
ಹ್ಞೂ ರೀ.
94 94 83 83 24 ರೀ.
94 83. ಹ್ಞೂ ರೀ, ಹ್ಞೂ ರೀ.
2 99 ರೀ. 11 ರೀ.
ಸರಿ ರೀ. ಜಾಲಿಹಾಳ್ ಮಾರ್ಕೆಟ್ ಪ್ರತಿ ಬುಧವಾರಕ್ಕೊಮ್ಮೆ ನಡೀತೈತೆ ರೀ.
ಹಾಂ, ನಡೀತೈತ್ರಿ, ನಡೀತದೆ ಸರ್.
ಹ್ಞೂ ರೀ. ಹಾಂ ಅಣ್ಣ ನಮಸ್ಕಾರ ರೀ. ಯಾವ ಊರ್ರಿ ಇದು?
ಇದು ಜಲಿ ಎರಡು.
ಜಾಲಿಹಾಳ್ ಸಂತೆ. ಯಾವ ವಾರಕ್ಕೊಮ್ಮೆ ನಡೀತೈತ್ರಿ ಇದು?
ಬುಧವಾರ.
ಪ್ರತಿ ಬುಧವಾರಕ್ಕೊಮ್ಮೆ ನಡೀತೈತ್ರಿ. ಇವ್ರಿ ನಿಮ್ಮೂರಿ ಎತ್ಗಳು ಏನು ರೇಟ್ ಹೇಳಿರಿ?
ಇವಕ್ಕ 1.5 ರೀ.
1,05,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಇವು 85 ಹಿಂಗೆ ಬಂದು ಕೊಡ್ತೀವಿ.
85 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. ಮೊಬೈಲ್ ನಂಬರ್ ಜಾಸ್ತಿ ಇಲ್ಲ, ನಾ ಹಾಕ್ತೇನೆ ರೀ. ಹ್ಞೂ ರೀ.
ಲಲಿತ ಭಾಳ ಇರ್ತಾರ ಅವತ್ತ ಹಂಡ ಎತ್ತ ಅಲ್ಲಿ ಇದ್ರಾಗ ಹೋಗಿದ್ದಲ್ಲ ರೋಣ ಅಂತ ಹೇಳಿ ಅಪ್ಪ.
ನಾವಿವತ್ತು ಜಾಲಿಹಾಳ್ ಮಾರ್ಕೆಟಿಗೆ ಬಂದೀವಿ. ಎಷ್ಟು ಜೋಡಿ ತಂದಿರಿ? ಎಷ್ಟು ಜೋಡಿ ಅದಾವ್ರಿ? ಎರಡು ಜೋಡ. ಇದಕ್ಕೇನು ಹೇಳಿರಿ? 1,30,000. ಫೈನಲ್ ಕೊಡೋದ್ರಿ? 1,15,000. ಬಾಯ್ಲಿ ಹೆಂಗೆ ಅದಾವ್ರಿ? ಕಡಿಯಲ್ಲ. ನಂಬರ್ ಹೇಳತ್ತ, ನಂಬರ್ ಹೇಳಪ್ಪ.
78 78 99 31 02 64.
ಓ 78 99 31 02 64. ಸರಿ. ಯಾವೂರು?
ಮಾಡ್ಲಿಗೆ.
ಮಡ್ಲಿಗಿರಿ. ಇಲ್ಲಿ ಜಾಲಿಹಾಳ್ ಮಾರ್ಕೆಟಿಗೆ ಬಂದಿರಿ. ಹಾಂ ಸರಿ.
ನಾವಿವತ್ತು ಜಾಲಿಹಾಳ ಮಾರ್ಕೆಟಿಗೆ ಬಂದಿದ್ದೀವಿ. ಇದು ಆಕಳದ ಮಾರ್ಕೆಟ್. ಇದು ನೋಡ್ಬೋದು. ಅಣ್ಣಾರ, ಬಾಯ್ಲಿ ಹೆಂಗೈತ್ರಿ ಇದು?
ಆರಲ್ಲ ಐತ್ರಿ.
ಆರಲ್ಲ ಐತಲ್ರಿ. ಎಷ್ಟನೇ ಸೂಲ್ ರೀ ಇದು?
ಹೋರಿ, ಇದು ಮೂರನೇ ಸುಲ್ರಿ.
ಎಷ್ಟನೇ ಸೂಲ? ಮೂರನೇ ಸೂಲ. ಏನು ರೇಟ್ ಹೇಳಿರಿ?
ಈಗ 68 ಹೇಳೇನ್ರಿ.
68. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
60 ಬಂದ್ರೆ ಕೊಟ್ಬಿಡುದ್ರಿ.
60,000 ಬಂದ್ರೆ ಕೊಡ್ತೀರಿ. ಸ್ವಲ್ಪ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
97 43
97 43
38 49
38 69 49.
49.
49.
ಹ್ಞೂ ರೀ.
ಇಲ್ಲ, ತಪ್ಪಾತ್ ನಂಬರ್.
50.
97 43 85 89 52.
97 43 85 89 52. ಆಕಳು ವ್ಯಾಪಾರ ಬರ್ತೀರಿ ಅಲ್ರಿ? ಇದು ಎರಡನೇ ಸೂಲ ಅಲ್ರಿ?
ಮೂರನೇ ಸುಲ್ ರೀ, ಹೊಟ್ಟೆ ಕೊಡ್ಸಿ.
ಮೂರನೇ ಸೂಲ. ಹೊಟ್ಟೆಗೂಡಿ ಮೂರನೇ ಸೂಲ ಇದೆ.
ಮೂರನೇ ಸುಲ್.
ಎರಡು ಸೂಲ ಇಳ್ದೈತಿ. ಹಾಲಿಗೆ ಹೆಂಗೈತ್ರಿ ಇದು?
ಮುಂಜಾನೆ 6, ಸಂಜೆ 6 ಐತ್ರಿ.
ಮುಂಜಾನೆ 6, ಸಂಜೆ 6. ಯಾವ ಜಾತಿ ಬರ್ತೀರಿ ಇದು?
ಗಿರ್.
ಗಿರ್. ಹಾಂ ರೀ.
ಫ್ಯಾಟ್ ಜನ ಬರ್ತದೆ.
ಕೇಳಿ ಹೋಗೋದು. ನಿಮ್ಮ ಹತ್ರ ಕಾಯಂ ಇರ್ತಾವಲ್ರಿ?
ಹೋರಿ, ಏ ಕಾಯಂ ಬೇಕಾದ ಕೇಳ್ರಿ ಗಿರ್ ಹಾಕೋ ಬಗ್ಗೆ.
ಕಾಯಂ ಇರ್ತಾವಲ್ಲ ನಿಮ್ಮ ಹತ್ರ? ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ನಾ ಹಂಗೆಲ್ಲ ಮಾತಾಡಂಗಿಲ್ಲ.